Hey guys, welcome back to the channel. ಮೊದಲನೇದಾಗಿ ಸರ್ವೈವರ್ ಸೀರೀಸ್ ವಾರ್ ಗೇಮ್ ಬಗ್ಗೆ ಮಾತಾಡೋದಾದ್ರೆ, ಇವತ್ತಿನ ಮಂಡೇ ನೈಟ್ ರಲ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ಇನ್ನೂ ಎರಡು ಮ್ಯಾಚಸ್ಗಳನ್ನ ಅಫಿಷಿಯಲ್ ಆಗಿ ಸರ್ವೈವರ್ ಸೀರೀಸ್ಗೆ ಅನೌನ್ಸ್ ಮಾಡೋದ್ರ ಮುಖಾಂತರ ಟೋಟಲ್ ಆಗಿ ಐದು ಮ್ಯಾಚಸ್ಗಳನ್ನ ಸರ್ವೈವರ್ ಸೀರೀಸ್ ವಾರ್ ಗೇಮ್ ಅಲ್ಲಿ ಅಫಿಷಿಯಲ್ ಆಗಿ ಬುಕ್ ಮಾಡಿದ್ದಾರೆ. ಎಸ್, ಆ ಐದು ಮ್ಯಾಚಸ್ಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ನಮಗೆ ವಿಮೆನ್ಸ್ ವಾರ್ ಗೇಮ್ ಮ್ಯಾಚ್ ನೋಡೋದಕ್ಕೆ ಸಿಗ್ತಾ ಇದೆ. ರಿಯಾ ರಿಪ್ಲಿ, ಬಿಯಾಂಕಾ ಬ್ಲೇರ್, ನಯೋಮಿ, ಇಯೋಸ್ಕೈ ಅಂಡ್ ಅವರ mystery tag team partner versus Liv Morgan, Raquel, Nia Jax, Tiffany Stratton and Candice LeRae ಅವರ ನಡುವೆ.
ವಿಡಿಯೋ ಮಾಡ್ತಾ ಹೊರಗಿದ್ದಾಗ ಗೊತ್ತಾಯಿತು, ಈ ಒಂದು ಮ್ಯಾಚ್ ಅಲ್ಲಿ ಈಗಾಗಲೇ ಡಬ್ಲ್ಯೂ ಡಬ್ಲ್ಯೂ ಅವರು ಬೇಲಿ ಅವ್ರನ್ನ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. ಗ್ರಾಫಿಕ್ ಅಲ್ಲಿ ನೀವು ಅವ್ರ ಫೋಟೋನ ನೋಡ್ತಾ ಇರಬಹುದು.
ಇದಾದ್ಮೇಲೆ ನಮಗೆ blood line versus blood line ನಡುವೆ ಒಂದು ವಾರ್ ಗೇಮ್ ಮ್ಯಾಚ್ ನೋಡೋದಕ್ಕೆ ಸಿಗ್ತಾ ಇದೆ. ಒಂದ್ side Roman Reigns, Jimmy Uso, Jey Uso, Sami Zayn and C M Punk ಇದ್ರೆ, ಇನ್ನೊಂದ್ ಸೈಡ್ ಸೋಲೋ ಸಿಕೋವಾ, ಟಾಮಾ ಟೊಂಗಾ, ಟೊಂಗಾ ಲೋವಾ, ಬ್ರಾನ್ಸನ್ ರೀಡ್ ಹಾಗೆ ಜಾಕೋಬ್ ಫಾಟು ಅವರು ನಮಗೆ ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ಇದಾದ್ಮೇಲೆ ನಮಗೆ ವರ್ಲ್ಡ್ ಹೆವಿವೇಟ್ ಚಾಂಪಿಯನ್ಶಿಪ್ ಗೆ ಗಂತರ್ ಹಾಗೆ ಡೇಮಿಯನ್ ಪ್ರಿಸ್ಟ್ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗ್ತಾ ಇದೆ. ಇದಾದ್ಮೇಲೆ ನಮಗೆ ಇಂಟರ್ ಕಾಂಟಿನೆಂಟಲ್ ಚಾಂಪಿಯನ್ಶಿಪ್ ಗೆ ಒಂದು ಟ್ರಿಪಲ್ ಥ್ರೆಟ್ ಮ್ಯಾಚ್ ಕೂಡ ನೋಡೋದಕ್ಕೆ ಸಿಗ್ತಾ ಇದೆ, Sheamus versus Bron Breakker versus Ludwig Kaiser ಅವರ ನಡುವೆ. And finally W W United State championship ಗೆ ಎಲ್ ಎ ನೈಟ್ ಹಾಗೆ ಶಿನ್ಸ್ಗೆ ನಾಕಮೂರ ಅವರ ನಡುವೆ ಒಂದು ಸಿಂಗಲ್ಸ್ ಮ್ಯಾಚ್ ನ ಅಫಿಷಿಯಲ್ ಆಗಿ ಬುಕ್ ಮಾಡಿದ್ದಾರೆ. ಮ್ಯಾಚ್ ಕಾರ್ಡ್ಗಳು ಸಖತ್ತಾಗಿ ಕಾಣಿಸ್ತಾ ಇದೆ. ಲಿಟ್ರಲಿ ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀನಿ ಸರ್ವೈವರ್ ಸೀರೀಸ್ ವಾರ್ ಗೇಮ್ಗೆ. ಇನ್ನೇನು ನನ್ನ ಪ್ರಿಡಿಕ್ಷನ್ ವಿಡಿಯೋ ಕೂಡ ಆದಷ್ಟು ಬೇಗ ಈ ಒಂದು ಚಾನೆಲ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದಕ್ಕೋಸ್ಕರ ಚಾನೆಲ್ ನ SUBSCRIBE ಮಾಡ್ಕೊಂಡು ಕಾಯ್ತಾ ಇರಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ, ಇದಿರ್ತಕ್ಕಂಥದ್ದು ಕಳೆದ ಸ್ಮ್ಯಾಕ್ ಡೌನ್ ನ ಮೈನ್ ಇವೆಂಟ್ ಬಗ್ಗೆ. ನಿಮ್ಗೆ ಗೊತ್ತಿರಬಹುದು, ಕಳೆದ ಸ್ಮ್ಯಾಕ್ ಡೌನ್ ನ ಮೈನ್ ಇವೆಂಟ್ ಮಾತ್ರ ಯಾರು ಕೂಡ ಮರೆಯೋದಕ್ಕೆ ಆಗೋದಿಲ್ಲ. ಅಂಡ್ ಮರೆಯೋದಕ್ಕೆ ಆಗ್ಬಾರ್ದು ಅಂತಾನೆ ಆ ಒಂದು ಸೆಗ್ಮೆಂಟ್ ಒಂದು ದೊಡ್ಡ ರೆಕಾರ್ಡ್ ನ ಕ್ರಿಯೇಟ್ ಮಾಡಿದೆ. ಆ ಒಂದು ಸೆಗ್ಮೆಂಟ್ ಇದೆಯಲ್ಲ, ಆ ಒಂದು ಸೆಗ್ಮೆಂಟ್ ಡಬ್ಲ್ಯೂ ಡಬ್ಲ್ಯೂ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಕೇವಲ ಒಂದು ದಿನದಲ್ಲಿ ಎಪ್ಪತ್ತೆರಡು ಮಿಲಿಯನ್ ವ್ಯೂಸ್ ನ ಕ್ರಾಸ್ ಮಾಡಿದೆ. ಅಂಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಮ್ಯಾಕ್ ಡೌನ್ ನ ಮೂಮೆಂಟ್ ಆಫ್ the year ಕೂಡ ಅದು ಗಳಿಸ್ಕೊಂಡಿದೆ. ಸೊ ಸ್ಮ್ಯಾಕ್ ಡೌನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಷ್ಟೊಂದು ಮಿಲಿಯನ್ ವ್ಯೂಸ್ ನ ಪಡ್ಕೊಂಡೇ ಇರಲಿಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ. ಅಂಡ್ ಅದನ್ನ ಕಳೆದ ಸ್ಮ್ಯಾಕ್ ಡೌನ್ ನ ಮೇನ್ ಇವೆಂಟ್ ಸಾಧಿಸಿದೆ ಅಂತಾನೆ ಹೇಳ್ಬಹುದು. ಇದನ್ನ ಡಬ್ಲ್ಯೂ ಡಬ್ಲ್ಯೂ ಅವರು ಅಫಿಷಿಯಲ್ ಆಗಿ ಇವತ್ತಿನ ಮಂಡೇ ನೈಟ್ ರಾಲು ಕೂಡ ತಿಳಿಸಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ, ಇದಿರ್ತಕ್ಕಂಥದ್ದು ಸಾಟರ್ಡೆ ನೈಟ್ ಮೈನ್ ಇವೆಂಟ್ ಬಗ್ಗೆ. ನಿಮ್ಗೆ ಗೊತ್ತಿರಬಹುದು, ಡಿಸೆಂಬರ್ ತಿಂಗಳಲ್ಲಿ ಡಬ್ಲ್ಯೂ ಡಬ್ಲ್ಯೂ ಅವರು ಸಾಟರ್ಡೆ ನೈಟ್ ಮೈನ್ ಇವೆಂಟ್ ನ ವಾಪಸ್ ತಗೊಂಡು ಬರ್ತಾ ಇದ್ದಾರೆ. ಇದನ್ನ ಡಬ್ಲ್ಯೂ ಡಬ್ಲ್ಯೂ ಅವರು ಪ್ರೀಮಿಯಂ ಲೈವ್ ಇವೆಂಟ್ ರೀತಿ ನಡೆಸ್ತಾ ಇದ್ದಾರೆ. ಬಟ್ ಇದು ಆಕ್ಚುಲಿ ಒಂದು ಲೈವ್ ಇವೆಂಟ್. ಅಂಡ್ ಈಗ ಈ ಒಂದು ಸಾಟರ್ಡೆ ನೈಟ್ ಮೈನ್ ಇವೆಂಟ್ ಅನ್ನೋ ಒಂದು ಲೈವ್ ಇವೆಂಟ್ ಗೆ ಡಬ್ಲ್ಯೂ ಡಬ್ಲ್ಯೂ ಅವರು ಒಂದು ಅದ್ಭುತವಾದ ಮ್ಯಾಚ್ ಕೂಡ ಬುಕ್ ಮಾಡಿದ್ದಾರೆ. ನಮಗೆ Codyroads ಹಾಗೆ ಕೆವಿನ್ ಓವೆನ್ಸ್ ಅವರ ನಡುವೆ ಅನ್ಡಿಸ್ಪ್ಯೂಟೆಡ್ ಯೂನಿವರ್ಸಲ್ ಚಾಂಪಿಯನ್ಶಿಪ್ ಗೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗ್ತಾ ಇದೆ ಸಾಟರ್ಡೆ ನೈಟ್ ಮೇನ್ ಇವೆಂಟ್ ಅಲ್ಲಿ ಅಂತ ಸ್ಮ್ಯಾಕ್ ಡೌನ್ ಅಲ್ಲಿ ನಮ್ಮ Codyroads ಅವರು ಹೇಳಿದ್ರು, ನೀನ್ ಯಾವಾಗ ಬೇಕಾದ್ರೂ ಎಸ್ ಅನ್ನು, ನಾನು ಯಾವಾಗ ಬೇಕಾದ್ರೂ ಮ್ಯಾಚ್ ಆಡೋದಕ್ಕೆ ರೆಡಿ, ಅದು ಸರ್ವೈವರ್ ಸೀರೀಸ್ ಆಗಿರ್ಬೋದು, ಸಾಟರ್ಡೆ ನೈಟ್ ಮೈನ್ ಇವೆಂಟ್ ಆಗಿರ್ಬೋದು ಅಂತ.
ಅಂಡ್ ಈಗ wwe ಅವರು ಸ್ಯಾಟರ್ಡೆ ನೈಟ್ ಮೇನ್ ಇವೆಂಟಿಗೆ ಕೆವಿನ್ ಓಯನ್ಸ್ ಹಾಗೆ Codyroads ಅವರ ನಡುವೆ ಮ್ಯಾಚ್ ನ ಬುಕ್ ಮಾಡಿದ್ದಾರೆ. ಹಾನೆಸ್ಟ್ ಆಗಿ ಹೇಳ್ತೀನಿ ಗೈಸ್, ನಾನು ಈ ಒಂದು ಮ್ಯಾಚ್ ಅಲ್ಲಿ ಕೆವಿನ್ ಓಯನ್ಸ್ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಕೆವಿನ್ ಓಯನ್ಸ್ ಅವ್ರಿಗೆ ಏನಾದ್ರೂ wwe ಅವರು ಈ ಒಂದು ಟೈಮ್ ಅಲ್ಲಿ ಚಾಂಪಿಯನ್ಶಿಪ್ ನ ಕೊಟ್ರೆ ಸಖತ್ತಾಗಿರುತ್ತೆ. ನಮ್ಮ ಕೆವಿನ್ ಓಯನ್ಸ್ ಅವರು ಸದ್ಯಕ್ಕೆ ಈ ಒಂದು ಟೈಮ್ ಅಲ್ಲಿ ಈ ಒಂದು ಹೀಲ್ ಕ್ಯಾರೆಕ್ಟರ್ ಅಲ್ಲಿ ಚಾಂಪಿಯನ್ಶಿಪ್ ನ ಸಿಕ್ಕಾಪಟ್ಟೆ ಡಿಸರ್ವ್ ಮಾಡ್ತಾರೆ. ಅಂಡ್ ಅವರು Codyroads ಅವ್ರನ್ನ ಸೋಲಿಸಿ ಚಾಂಪಿಯನ್ ಆದ್ರೆ ಮಾತ್ರ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಸೋಲೋ ಸಿಕೋವಾ ಅವರ ಬಗ್ಗೆ. ಸೊ ಸರ್ವೈವರ್ ಸೀರೀಸ್ ಗಿಂತ ಮುಂಚೆ ನಮ್ಮ ಸೋಲೋ ಸಿಕೋವಾ ಅವರು Romanreigns ಅವರಿಗೆ ಒಂದು ಖಡಕ್ ವಾರ್ನಿಂಗ್ ನ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಮೊದಲನೇದಾಗಿ Romanreigns ನಿಜವಾಗ್ಲೂ ನಿನ್ನ ಒಂದು ಟೈಮು ಕಳೆದ ಸ್ಮ್ಯಾಕ್ ಡೌನ್ ನಲ್ಲಿ ಸಖತ್ತಾಗಿತ್ತು, ನಿಜವಾಗ್ಲೂ ನಾನು ಒಪ್ಕೋತೀನಿ, ನೀನು ಸಿಕ್ಕಾಪಟ್ಟೆ ಚೆನ್ನಾಗಿ ಡಿಸಿಷನ್ ನ ತಗೊಂಡಿದ್ಯಾ, ಯಾಕಂದ್ರೆ ನಿನ್ ಜೊತೆ ಪಾಲಿಮೇನ್ ಅವರು ಕೂಡ ಬಂದಿದ್ದಾರೆ ಅಂಡ್ ನಿನಗೆ ಫಿಫ್ತ್ ಮೆಂಬರ್ ಆಗಿ ಸಿ ಎಂ ಪಂಕ್ ಅವರು ಕೂಡ ಸಿಕ್ಕಿದ್ದಾರೆ. ನಿಜವಾಗ್ಲೂ ಒಂದು ಗುಡ್ ವಿಚಾರ ನಿನ್ನ ಲೈಫಲ್ಲಿ ಆಗಿದೆ. ಬಟ್ ಅದೇ ಕಡೆಯ ಗುಡ್ ವಿಚಾರ, ಯಾಕಂದ್ರೆ ನೆಕ್ಸ್ಟ್ ಸ್ಮ್ಯಾಕ್ ಡೌನ್ ನಲ್ಲಿ ನನ್ನ ಸುಮೋವನ್ ವೇರ್ ವುಲ್ಫ್ ಆದಂತಹ ಜಾಕೋಬ್ ಫಾಟು ನಮ್ಮ ಟೀಮ್ಗೋಸ್ಕರ ಅಡ್ವಾಂಟೇಜ್ ನ ತಗೊಂಡು ಬರ್ತಾನೆ. ನನಗೆ ಗೊತ್ತಿಲ್ಲ ನೀನು ಫೋರ್ ಆನ್ ಫೈವ್ ಗೆ ಪ್ರಿಪೇರ್ ಆಗಿದ್ದು ಅಥವಾ ಫೈವ್ ಆನ್ ಫೈವ್ ಗೆ ಪ್ರಿಪೇರ್ ಆಗಿದ್ದು ಅಂತ. ನಿಜವಾಗ್ಲೂ ನೀನು ಹಂಡ್ರೆಡ್ ಜನನ್ನ ಕರ್ಕೊಂಡು ಬಂದ್ರು ಕೂಡ ಅಡ್ವಾಂಟೇಜ್ ಮಾತ್ರ ನನ್ನ ಬ್ಲಡ್ ಲೈನ್ ಜೊತೆನೇ ಇರುತ್ತೆ. ಯಾಕಂದ್ರೆ ನಾನು ಅಕ್ನಾಲೇಜ್ ಮಾಡ್ತೀನಿ ನನ್ನ ಬ್ಲಡ್ ಲೈನ್ ನ ನಿನ್ನ ಬ್ಲಡ್ ಲೈನ್ಗಿಂತ ಅಂತ ನಮ್ಮ ಸೋಲೋ ಸಿಕೋವಾ ಅವರು Romanreigns ಅವರಿಗೆ ಒಂದು ವಾರ್ನಿಂಗ್ ನ ಕೊಟ್ಟಿದ್ದಾರೆ. ನೋಡೋಣ guys, next smack down interesting ಆಗಿರುತ್ತೆ. wwe ಅವರು ಸಿ ಎಂ ಪಂಕ್ ಹಾಗೆ Romanreigns ಅವರ ನಡುವೆ ಒಂದು ಇಂಟರ್ವ್ಯೂನು ಕೂಡ ಪ್ಲಾನ್ ಮಾಡ್ತಾ ಇದ್ದಾರೆ. ಯಾವ ರೀತಿ ನಮಗೆ ಬ್ಯಾಡ್ ಬ್ಲಡ್ ಗಿಂತ ಮುಂಚೆ Codyroads ಹಾಗೆ Romanreigns ಅವರ ನಡುವೆ ಒಂದು ಐಕಾನಿಕ್ ಸೆಗ್ಮೆಂಟ್ ನೋಡೋದಕ್ಕೆ ಸಿಕ್ಕಿತ್ತು, ಅದೇ ರೀತಿ ಸೆಗ್ಮೆಂಟ್ ಪ್ರಾಬಬ್ಲಿ ನಮಗೆ ಸಿ ಎಂ ಪಂಕ್ ಹಾಗೆ Romanreigns ಅವರ ನಡುವೆ ಕೂಡ ನೋಡೋದಕ್ಕೆ ಸಿಗ್ಬಹುದು. ಲಿಟ್ರಲಿ ಅದನ್ನು ನೋಡೋದಕ್ಕೆ ನಾನು ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಗೋಲ್ಡ್ಬರ್ಗ್ ಅವರ ಬಗ್ಗೆ. ನಿಮ್ಗೆ ಗೊತ್ತಿರಬಹುದು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಗೋಲ್ಡ್ಬರ್ಗ್ ಅವರ wwe ರಿಟೈರ್ಮೆಂಟ್ ಮ್ಯಾಚ್ ಕೂಡ ನೋಡೋದಕ್ಕೆ ಸಿಗುತ್ತೆ. ಗೊತ್ತಿಲ್ಲ ಒಂದೇ ಒಂದು ರಿಟೈರ್ ಮ್ಯಾಚ್ ಅಲ್ಲಿ ಕಂಪ್ಲೀಟ್ ಮಾಡ್ತಾರೋ ಅಥವಾ ಕೆಲವೊಂದಷ್ಟು ಮ್ಯಾಚಸ್ ಗಳನ್ನ ನಮ್ಮ ಗೋಲ್ಡ್ಬರ್ಗ್ ಅವರು ಆಡ್ತಾರೋ ಅಂತ. ಬಟ್ ರೀಸೆಂಟ್ ಆಗಿ ನಮ್ಮ ಗೋಲ್ಡ್ಬರ್ಗ್ ಅವರು ಅವರ ಮ್ಯಾಚ್ ಬಗ್ಗೆ ಕಮೆಂಟ್ ನ ಮಾಡಿದ್ದಾರೆ. ಎಸ್, ಅವ್ರು ಹೇಳ್ತಾರೆ, ನಾನು ನನ್ನ ರಿಟೈರ್ ಮ್ಯಾಚ್ ಅಲ್ಲಿ ನನ್ನ ಪರ್ಫಾರ್ಮೆನ್ಸ್ ನ ನೋಡಿ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಶಾಕ್ ಆಗ್ತಾರೆ ಅಂತ ನಮ್ಮ ಗೋಲ್ಡ್ಬರ್ಗ್ ಅವರು ತಿಳಿಸಿದ್ದಾರೆ. ಗೊತ್ತಿಲ್ಲ ಗೈಸ್ ಯಾವ ರೀತಿ ನಮ್ಮ ಗೋಲ್ಡ್ಬರ್ಗ್ ಅವರು ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಅಂತ, ಬಟ್ ಅವರ ಮ್ಯಾಚ್ ನ ನೋಡಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ ಅಂತ ಗೋಲ್ಡ್ಬರ್ಗ್ ಅವರೇ ತಿಳಿಸ್ತಾ ಇದ್ದಾರೆ. ಕಾದ್ ನೋಡೋಣ ನಮ್ಮ ಗೋಲ್ಡ್ಬರ್ಗ್ ಅವರು ಯಾವ ರೀತಿ ತನ್ನ ಮ್ಯಾಚ್ ನ ಡೆಲಿವರ್ ಮಾಡ್ತಾರೆ ಅಂತ. ನಾನು ಕೂಡ ನಂಬಿಕೆ ಇಟ್ಟಿದ್ದೀನಿ ಈ ಬಾರಿ ನಮ್ಮ ಗೋಲ್ಡ್ಬರ್ಗ್ ಅವರು ಒಂದು ಅದ್ಭುತವಾದ ರಿಟೈರ್ಮೆಂಟ್ ಮ್ಯಾಚ್ ನ ಕೊಟ್ಟಿ ಹೋಗ್ತಾರೆ ಅಂತ. ಗೋಲ್ಡ್ಬರ್ಗ್ ಬಗ್ಗೆ ಮಾತಾಡ್ತಿದೀವಿ ಅಂದ್ರೆ ಅವರ ಸನ್ ಗೇಜ್ ಬಗ್ಗೆನೂ ಕೂಡ ಮಾತಾಡೋಣ. ರೀಸೆಂಟ್ ಆಗಿ ಗೋಲ್ಡ್ಬರ್ಗ್ ಅವರ ಮಗ wwe ಗೆ ಬರೋದ್ರ ಬಗ್ಗೆ ಒಂದು ಅಪ್ಡೇಟ್ ನ ಕೊಟ್ಟಿದ್ದಾನೆ. ಸೊ ಅವನು ಹೇಳ್ತಾನೆ, ನನಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಇಲ್ಲ wwe ಗೆ ಬರೋದಕ್ಕೆ, ಸದ್ಯಕ್ಕೆ ನಾನು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ನನ್ನ ತಂದೆ ನನ್ನನ್ನು ಕರ್ಕೊಂಡು ಬರ್ತಾರೆ, ಅದಕ್ಕೋಸ್ಕರ ನಾನು wwe ನ ನೋಡೋದಕ್ಕೆ ಬರ್ತೀನಿ ಅಷ್ಟೇ. ನಾನು ಕಂಪ್ಲೀಟ್ ಆಗಿ ನನ್ನ ಕಾನ್ಸಂಟ್ರೇಷನ್ ನ ಫುಟ್ಬಾಲ್ಗೋಸ್ಕರ ಇಡ್ತಾ ಇದ್ದೀನಿ, ನಾನೊಬ್ಬ ದೊಡ್ಡ ಫುಟ್ಬಾಲರ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ನಮ್ಮ ಗೋಲ್ಡ್ಬರ್ಗ್ ಅವರ ಮಗ ತಿಳಿಸಿದ್ದಾರೆ. ಲಿಟ್ರಲಿ ಡಬ್ಲ್ಯೂ ಡಬ್ಲ್ಯೂಗೆ ಎಷ್ಟು ಜನ ಬಂದಿದ್ದಾರೆ ಫುಟ್ಬಾಲ್ ಇಂದ ಕರಿಯರ್ನ ಬಿಲ್ಡ್ ಮಾಡಿಕೊಂಡು. ಅದೇ ರೀತಿ ಪ್ರಾಬಬ್ಲಿ ಮುಂದೊಂದು ದಿನ ನಮ್ಮ ಗೋಲ್ಡ್ಬರ್ಗ್ ಅವರು ತನ್ನ ಮಗನನ್ನು ಕೂಡ ಡಬ್ಲ್ಯೂ ಡಬ್ಲ್ಯೂಗೆ ಕರ್ಕೊಂಡು ಬರ್ಬಹುದು. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಸಿ ಎಂ ಪಂಕ್ ಅವರ ಬಗ್ಗೆ. ನಿಮಗೆ ಗೊತ್ತಿರಬಹುದು, ನಿನ್ನೆ ನಮ್ಮ ಸಿ ಎಂ ಪಂಕ್ ಅವರು ಡಬ್ಲ್ಯೂ ಡಬ್ಲ್ಯೂಗೆ ರಿಟರ್ನ್ ಆಗಿ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಅಂಡ್ ಎಲ್ಲರೂ ಕೂಡ ಇದ್ರ ಬಗ್ಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ನಮ್ಮ ಸಿ ಎಂ ಪಂಕ್ ಅವರು ಕೂಡ ಜನಗಳಿಗೆ thanks ನ ತಿಳಿಸ್ತಾ ತನ್ನ Instagram ಅಲ್ಲಿ ಒಂದು ಸ್ಟೋರಿನ ಅಪ್ಲೋಡ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಅವರೆಲ್ಲರಿಗೂ ಕೂಡ thanks ನ ತಿಳಿಸಿದ್ದಾರೆ. ಬಟ್ ಹಾಕಿರ್ತಕ್ಕಂತಹ ಫೋಟೋ ನಮ್ಮ Sethrollins ಅವ್ರದ್ದು ಆಗಿದೆ. ಸೊ ಇದ್ರಲ್ಲೂ ಕೂಡ ನಮ್ಮ ಸಿ ಎಂ ಪಂಕ್ ಅವರು Sethrollins ಅವ್ರನ್ನ ಉರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕೈ Sethrollins ಹಾಗೆ ಸಿ ಎಂ ಪಂಕ್ ಅವರ ಫ್ಯೂಡಿಗೆ ನಾನಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ಅದರಲ್ಲೂ ಕೂಡ wwe ಅವರು ಬ್ಲಡ್ ಲೈನ್ಗೆ ನಮ್ಮ Sethrollins ಅವರ ಬದಲು ಸಿ ಎಂ ಪಂಕ್ ಅವರು ಜಾಯ್ನ್ ಆದ್ರಲ್ಲ, ಅದನ್ನ ಇಟ್ಕೊಂಡು ಇವರ ಫ್ಯೂಡ್ ನ ಬಿಲ್ಡ್ ಮಾಡ್ತಾರೆ ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ನೋಡೋಣ ಅದನ್ನ wwe ಅವರು ಈ ಒಂದು ಫ್ಯೂಡ್ಗೆ ಯಾವ ರೀತಿ ಇನ್ವಾಲ್ವ್ ಮಾಡ್ತಾರೆ ಅಂತ. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಬೀಸ್ಟ್ Brocklesner ಅವರ ಬಗ್ಗೆ. ಎಸ್, ನಾನು ವಿಡಿಯೋ ಪ್ರಾರಂಭದಲ್ಲೇ ಮೊದಲೇ ಹೇಳ್ಬಿಡ್ತೀನಿ, ಇದು ಬರೀ ಸ್ಪೆಕ್ಯುಲೇಷನ್ ಅಷ್ಟೇ, ಈ ರೀತಿ ಆಗ್ಬಹುದು ಅಂತ ಕೆಲವೊಂದಷ್ಟು ರೂಮರ್ಸ್ಗಳು ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಇದ್ದೀನಿ, ಹಾಗೆ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಅದೇನಪ್ಪಾ ಅಂದ್ರೆ ಪ್ರಾಬಬ್ಲಿ ಗಾಯ್ಸ್ Brocklesner ಅವರು ರಿಟರ್ನ್ ಆದಾಗ ನಮಗೊಂದು ಟ್ರಿಪಲ್ ಥ್ರೆಡ್ ಮ್ಯಾಚ್ ನೋಡೋದಕ್ಕೆ ಸಿಗ್ಬಹುದು. ಬರೀ ಸಾಧಾರಣವಾದ ಟ್ರಿಪಲ್ ಥ್ರೆಡ್ ಮ್ಯಾಚ್ ಅಲ್ಲ guys, Brock Lesnar versus C M Punk versus Roman Reigns ಅವರ ನಡುವೆ wwe ಅವರು ಒಂದು ಟ್ರಿಪಲ್ ಥ್ರೆಡ್ ಮ್ಯಾಚ್ ನ ಬುಕ್ ಮಾಡಬಹುದು. ಅಂಡ್ ಇವರ ನಡುವೆ ಪಾಲಿಮೆನ್ಗೋಸ್ಕರ ಒಂದು ಅದ್ಭುತವಾದ ಸ್ಟೋರಿ ಲೈನ್ ಕೂಡ wwe ಅವರು ಕ್ರಿಯೇಟ್ ಮಾಡಬಹುದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಅಂಡ್ Brocklesner ಅವರ ರಿಟರ್ನ್ ಬಗ್ಗೆ ನಾವು ಮಾತಾಡೋದಾದ್ರೆ ಗೊತ್ತಿಲ್ಲ Brocklesner ಅವರು wwe ಗೆ ಬರ್ತಾರೋ ಇಲ್ವೋ ಅಂತ. ಅಂಡ್ ಇವನ್ ಇವತ್ತು ನಮ್ಮ ಝೇವಿಯರ್ ವುಡ್ಸ್ ಅವರು ಕೂಡ Brocklesner ಅವರ ನೇಮ್ ನ ಮೆನ್ಷನ್ ಮಾಡಿದ್ದಾರೆ. ಆದ್ರಿಂದ wwe ಅವರು ಟೆಲಿವಿಷನ್ ಅಲ್ಲಿ ನಮ್ಮ Brocklesner ಅವರ ನೇಮ್ ನ ಮೆನ್ಷನ್ ಮಾಡ್ತಾನೆ ಇದೆ. ಬಟ್ ಅವರು ರಿಟರ್ನ್ ಆಗ್ತಾರೋ ಇಲ್ವೋ ಅಂತ ಇನ್ನೂ ಕೂಡ ಕನ್ಫರ್ಮೇಶನ್ ಸಿಕ್ಕಿಲ್ಲ. ರಾಯಲ್ ರಂಬಲ್ ಆ ಒಂದು ಪ್ಲೇಸು ಅಲ್ಲೇನಾದ್ರೂ ನಮ್ಮ Brocklesner ಅವರು ಬಂದ್ರೆ ಬಂದಂಗೆ ಅಂತ ನಾನು ನಿಮ್ಗೆ ತಿಳಿಸಿದ್ದೀನಿ. ಸೊ Brocklesner ಅವರೇನಾದ್ರೂ ಬಂದ್ರೆ wwe ಅವರು Brocklesner C M Punk ಹಾಗೆ Romanreigns ಅವರ ನಡುವೆ ಒಂದು ಅದ್ಭುತವಾದ ಸ್ಟೋರಿನ ಪ್ಲಾನ್ ಮಾಡಬಹುದು. ಅಂಡ್ ಇವರೆಲ್ಲರೂ ಕೂಡ ಪಾಲಿಮೆನ್ಗೋಸ್ಕರ ಮ್ಯಾಚ್ ಆಡೋದು ನಮಗೆ ನೋಡೋದಕ್ಕೆ ಸಿಗಬಹುದು. ಸೊ Brocklesner ಅವ್ರನ್ನ ಪಾಲಿಮೆನ್ ಅವರು ಮ್ಯಾನೇಜ್ ಮಾಡಿದ್ದಾರೆ, ಸಿ ಎಂ ಪಂಕ್ ಅವ್ರನ್ನು ಕೂಡ ಪಾಲಿಮೆನ್ ಅವರು ಮ್ಯಾನೇಜ್ ಮಾಡಿದ್ದಾರೆ, ಅಂಡ್ Romanreigns ಅವ್ರನ್ನು ಕೂಡ ಪಾಲಿಮೆನ್ ಅವರು ಮ್ಯಾನೇಜ್ ಮಾಡಿದ್ದಾರೆ. ಸೊ ಒಬ್ಬ ಪಾಲಿಮೆನ್ನ ಮೂವರು ಕ್ಲೈಂಟ್ಗಳು ಅವ್ರಿಗೋಸ್ಕರ ಮ್ಯಾಚ್ ಆಡೋದು ನಮಗೆ ಪ್ರಾಬಬ್ಲಿ ನೋಡೋದಕ್ಕೆ ಸಿಗ್ಬಹುದು. ಈ ರೀತಿ ಏನಾದರೂ wwe ಅವರು ಮಾಡಿದ್ರೆ ನಿಜವಾಗ್ಲೂ ಯಾವ ರೀತಿ ಇರುತ್ತೆ ಸ್ವಲ್ಪ ಥಿಂಕ್ ಮಾಡಿ. ಬ್ಲಡ್ ಲೈನ್ ಸ್ಟೋರಿ ಲೈನ್ ಕೂಡ ಬಿಟ್ಟು ಇನ್ನೂ ದೊಡ್ಡದಾಗಿ wwe ಅವರು ಇದನ್ನ ತಗೊಂಡು ಹೋಗ್ಬೋದು ಅನ್ಕೋತೀನಿ. ಒಂದು massive triple threat match, C M Punk, Roman Reigns, Brock Lesnar ಒಂದೇ ಮ್ಯಾಚಲ್ಲಿ ಒಂದೇ ಫ್ಯೂಡಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅಂಡ್ ಇದರ ಮೇಲೆ ಪಾಲಿಮೆನ್ ಅವರು ಇದ್ದಾರೆ. ಸ್ವಲ್ಪ ಇಮ್ಯಾಜಿನೇಷನ್ ಮಾಡಿಕೊಂಡು ನೋಡಿ ನೋಡೋಣ ಗೈಸ್, ಇದೇ ರೀತಿ ಆಗುತ್ತೋ ಇಲ್ವೋ ಅಂತ ನಿಮ್ಗೇನ್ ಅನ್ಸುತ್ತೆ? Brocklesner ಅವರು ಬಂದಾಗ wwe ಅವರು ಇದ್ರ ಬಗ್ಗೆ ಥಿಂಕ್ ಮಾಡ್ತಾರಾ ಇಲ್ವೋ? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಸದ್ಯಕ್ಕೆ Brocklesner ಅವರು ಬರಲಿ ಅಂತ ಕೇಳ್ಕೊಳ್ಳೋಣ. See you guys in my next video.